ಎಲ್ಲ ನನ್ನ ಪ್ರೀತಿಯ ಕನ್ನಡ ಮನಸ್ಸುಗಳಿಗೆ ಈ ನಿಮ್ಮನೆ ಹುಡುಗ ಪ್ರಮೋದ್ ಮಾಡುವ ನಮಸ್ಕಾರಗಳು. Welcome to Pammys vlogs. ಇದೇನು ಕತ್ಲಾಗಿದೆ, ಕತ್ಲಲ್ಲೆಲ್ಲ ಹೊರಟಿದ್ದಾನೆ, ಬ್ಯಾಗ್ ತೋರಿಸ್ತಾ ಇದ್ದಾನೆ ಅಂತ ಅಂದ್ಕೊಂಡ್ರ? ಹೌದು, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಒಂದು ಪ್ಲ್ಯಾನ್ ಮಾಡಿದ್ದು, ಬೆಳಗ್ಗೆ ಒಂದು ಒಳ್ಳೆ ಸಫಾರಿಗೆ ಹೋಗೋಣ ಅಂತ. ಸೊ ಸಫಾರಿಗೆ ಹೊರಡೋ ಟೈಮು, ಬಟ್ ಇನ್ನೂ ಫ್ರೆಂಡ್ಸು ಇನ್ನೊಂದಿಬ್ಬರು ಬರಬೇಕಾಗಿತ್ತು. ಸೊ ಹಂಗಾಗಿ ಅಂತೂ ಇಂತೂ ಫ್ರೆಂಡ್ಸ್ ಬಂದರು. ಗಾಡಿನೂ ಆನ್ ಮಾಡ್ಕೊಂಡು ಗಾಡೀಲೂ ಕುತ್ಕೊಂಡು ಇನ್ನೇನು ಓಡ್ತಾ ಇದ್ರೆ ಇನ್ನೊಬ್ಬ ಫ್ರೆಂಡ್ ಬರಬೇಕಾಗಿತ್ತು, ಅವನ್ನ ಪಿಕಪ್ ಮಾಡ್ಕೊಂಡು ಟೋಟಲ್ ಎಲ್ಲ ನಾವೊಂದು 5 ಜನ ಫ್ರೆಂಡ್ಸು ಸೀದಾ ಹೊರಟಿದ್ದು ಸಫಾರಿಗೆ. ಯಾವ ಸಫಾರಿ ಅಂತೀರಾ? ನಾಗರಹೊಳೆ ಸಫಾರಿಗೆ ಇವಾಗ ನಾವು ಹೋಗ್ತಾ ಇದ್ವಿ. ನಾವು ಅಂದ್ಕೊಂಡಾಗೆ ಮಧ್ಯರಾತ್ರಿ ಬಿಟ್ಟರೆ ಬೆಳಗಿನ ಜಾವ ನಾವು ಕರೆಕ್ಟಾಗಿ ರೀಚ್ ಆಗ್ತೀವಿ ಅನ್ನೋ ಒಂದು ಪ್ಲ್ಯಾನ್ ಇತ್ತು. ಸೊ ಹಂಗಾಗಿ ಬೆಳಗ್ಗೆ ಕರೆಕ್ಟಾಗಿ ರೀಚ್ ಆದೋ. ಸುಮಾರು ಜನ ಬಂದು ಸೇರಿದ್ರು, ಬಟ್ ನಾವು ಸಫಾರಿಗೆ ಇನ್ನೂ ಟಿಕೆಟ್ನ ತೊಗೊಂಡಿರಲಿಲ್ಲ. ಸೊ ನಾನು ಕಣ್ಬಿಟ್ಟು ನೋಡಿದಾಗ ನನ್ನ ಫ್ರೆಂಡ್ ಆಗಲೇ ಹೋಗಿ ಟಿಕೆಟ್ನ ಪರ್ಚೇಸ್ ಮಾಡಿ ಬಂದಿದ್ದ. ಟಿಕೆಟ್ನು ಅಂತೂ ಇಂತೂ ತೊಗೊಂಬಂದ. ಪರ್ ಹೆಡ್ಡು 460 ರುಪೀಸ್ ಬಿತ್ತು. ಅಂದರೆ 500 ರೂಪಾಯಿ ಲೆಕ್ಕ ಹಾಕೊಳ್ಳಿ ಒಬ್ರಿಗೆ. ಬಸ್ಸಲ್ಲಿ ಹೋಗ್ತೀನಿ ಅಂತಂದರೆ 500 ರೂಪಾಯಿ ಆಗುತ್ತೆ. ಜೀಪಲ್ಲಿ ಹೋಗ್ತೀನಿ ಅಂದರೆ 2200 ರೂಪಾಯಿ ಚಾರ್ಜ್ ಮಾಡ್ತಾರೆ. ಜೀಪಲ್ಲೆಲ್ಲ ಬರಬೇಕು, ತುಂಬ ಜನ ಜಾಸ್ತಿ ಇದ್ದರೆ ನೀವು ಮುಂಚೆನೇ ಟಿಕೆಟ್ನ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಬಂದರೆ ತುಂಬ ಒಳ್ಳೆಯದು. ಯಾಕೆಂದರೆ ತುಂಬ ಜನ ಇದ್ದರೆ ನಿಮಗೆ ಟಿಕೆಟ್ ಸಿಗೋದು ಕಷ್ಟ ಆಗುತ್ತೆ, ಸಫಾರಿಗೆ ಹೋಗೋದು ಕಷ್ಟ ಆಗುತ್ತೆ. ಯಾಕಂದರೆ ವೆಯ್ಟ್ ಮಾಡಬೇಕಾಗುತ್ತೆ ಈವ್ನಿಂಗ್ ತನಕ. Welcome to Kakanakote safari centre. ನಿಮ್ಮನ್ನೆಲ್ಲ ಇವಾಗ ನಾನು ಸಫಾರಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ ಯಾವ್ಯಾವ ಥರ ಯಾವ್ದಾದ್ರು ಟೈಗರ್ ಅಥವಾ ಚೀತಾ ಯಾವ್ದಾದ್ರು ಸ್ಪಾಟ್ ಆಗುತ್ತಾ ಅಂತ ನೋಡೋಣ. ಇನ್ನು ಬೆಳಗಿನ ಜಾವ ಇನ್ನು ನಾವು ಇನ್ನೂ ಬಸ್ ಹತ್ತಿರಿಲ್ಲ. ನೋಡಿ, ನಾವು ಹೋಗ್ತಾ ಇರೋ ಬಸ್ ಇದೇನೆ. ಸೊ ನಮ್ಮ ಫ್ರೆಂಡ್ಸೆಲ್ಲ ಆಗಲೇ ಹೋಗಿ ಹತ್ತಿದ್ರು. ಇನ್ನೂ ಓಡೋಷ್ಟೊಳಗೆ ಬೆಳಕಾಗಿತ್ತು ಕರೆಕ್ಟಾಗಿ. ಇದು ಟೈಮಿಂಗ್ಸ್ ನೋಡೋದಾದರೆ ಮಾರ್ನಿಂಗ್ 6 ಇಂದ 10 ಓ ಕ್ಲಾಕ್ ತನಕ ಸಫಾರಿ ಇರುತ್ತೆ. ಮತ್ತು ಈವ್ನಿಂಗು 3 ಇಂದ 6:30 ತನಕ ನಿಮಗೆ ಸಫಾರಿ ಇರುತ್ತೆ.
ಸ್ಪಾಟ್ ಆಗಿದೆ ನಮಗೆ.
ಅಂದರೆ 6:30 ಒಳಗಡೆ ನಿಮ್ಮನ್ನು ಮತ್ತೆ ಪಿಕಪ್ ಲೊಕೇಶನಲ್ಲೇ ಕರ್ಕೊಂಬಂದು ಡ್ರಾಪ್ ಮಾಡಿಬಿಡ್ತಾರೆ. ಅಂತೂ ಇಂತೂ ನಾವು ಸಫಾರಿಗೆ ಹೊರಟೋ. ಸೂರ್ಯ ಇವಾಗ ಉದಯ ಆಗ್ತಾ ಇದ್ದಾನೆ. ಅದು ನೋಡೋಕ್ಕೆ ಒಂಥರ ಖುಷಿ ಈ ಫಾರೆಸ್ಟಲ್ಲಿ. ನೋಡಿ ಯಾವ ಥರ ಇದೆ ಸಫಾರಿ.
ಓ, ಹಿಂಗೆ ಹೊಳಿಕೆ.
ನಾವು ಆ್ಯಕ್ಚುಲಿ ಆ ರೋಡಿಂದ ಬಂದು ಮತ್ತೆ ಯೂ ಟರ್ನ್ ತೊಗೊಂಡು ಮತ್ತೆ ಲೆಫ್ಟ್ ಸೈಡ್ಗೆ ಇವಾಗ ನಾವು ಹೊರಟಿದ್ದೀವಿ. ಯಾಕಂದರೆ ಆ ಕಡೆಯಿಂದ ಬರೋಷ್ಟೊಳಗೆ ಯಾವುದು ಪ್ರಾಣಿಗಳು ಸಿಗಲಿಲ್ಲ, ಬರೀ ಜಿಂಕೆ ಮಾತ್ರ ನಾವು ನೋಡ್ದೋ. ನಾಗರಹೊಳೆ ಕಾಡು ಎಷ್ಟು ದೊಡ್ಡದಾಗಿದೆ ಅಂದರೆ 843 ಸ್ಕ್ವೇರ್ ಕಿಲೋಮೀಟರು ದೊಡ್ಡದಾಗಿರುವಂಥ ಕಾಡು. ಈ ಸಫಾರಿಗೆ ಏನು ಹೋಗ್ತೀವಿ ನಾವು, ಅದರಲ್ಲಿ ಒಂದು ಕಾಲು ಭಾಗನೂ ಹೋಗೋದಿಲ್ಲ ಸಫಾರಿ. ಆ ಸಫಾರಿ ಪಾಯಿಂಟಲ್ಲೇ ಸುಮಾರು 130 ಟೈಗರ್ಸ್ಗಳು ಇದೆ. ನೋಡಿ, ಈಗ ಪಿಕಾಕ್ ಕಾಣಿಸ್ತಾ ಇದೆ.
ಹುಡುಗರು ಹಿಡ್ಕೊಂಡ್ರೆ ನೋಡ್ಕೊಂಡು.
ಬಂದಿರೋ ಸಫಾರಿಲಿ 130 ಹುಲಿಗಳಿದ್ಯಂತೆ. 130ರಲ್ಲಿ ಒಂದೇ ಒಂದು ಹುಲಿ ಆದರೂ ಕಾಣಿಸಲ್ವಾ ಅನ್ಕಂಡೆ, ಬಟ್ ಕೊನೆಗೂ ಕಾಣಿಸ್ತು. ಬಟ್ ಕಣ್ತುಂಬ ನೋಡಿ ಖುಷಿ ಆಯಿತು ಹುಲಿನ. ಸುಮಾರು ಈ ಕಾಡಲ್ಲಿ 130 ಹುಲಿಗಳಿದ್ರೆ 1000 ಮೇಲೆ ಆನೆಗಳಿದೆ. ಹೇಳಿದ್ನಲ್ಲ ಡೀಟೇಲ್ಸು. ಈ ಜೀಪಲ್ಲಿ ಹೋಗ್ಬೇಕು ಅಂದರೆ 2200 ರೂಪಾಯಿ ಆಗುತ್ತೆ ಒಬ್ರಿಗೆ, ಬಸ್ಸಲ್ಲಿ 500 ರೂಪಾಯಿ ಆಗುತ್ತೆ. ಮುಂಚೆನೇ ಬರೋರಿದ್ದರೆ ಬುಕ್ ಮಾಡ್ಕೊಂಬನ್ನಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.